ನಮಸ್ಕಾರ ರೀ, ನಮಸ್ಕಾರ ಎಲ್ಲರಿಗೆ. ಇವತ್ತಿನ ವಿಡಿಯೋದಾಗ ನಾವು ಯಾವ ವಿಷಯದ ಬಗ್ಗೆ ಮಾತಾಡಕ್ ಬಂದೇನಪ್ಪ ಅಂತಂದ್ರ, ನಾ ಇಲ್ಲಿ ತನ ಏನ್ ಇಪ್ಪತ್ತೈದ್ ದಿನ ಹಿಡ್ಕೊಂಡು ಇಲ್ಲಿ ತನ ಏನ್ ಗೊಬ್ಬರದನ ಯೋಜನೆ ಮಾಡಿಲ್ಲ, ಅದನ್ನ ವಿಡಿಯೋ ಮಾಡಿಲ್ಲಾಗಿದ್ನಿ. ಎಲ್ಲಾರು ಗೊಬ್ಬರದೊಂದು ಭಾಳ ಕನ್ಫ್ಯೂಷನ್ ಐತೆ. ನಾನು ಇವತ್ತು ನಾ ನನ್ನ ಪ್ಲಾಟಿಗೆ ಏನ್ ಗೊಬ್ಬರ ಬಿಟ್ಕೊಂಡಿನಿ, ಯಾವ ತರ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿನಿ ಅನ್ನೋದ್ರ ಬಗ್ಗೆ ನಾ ಹೇಳಕ್ ಬಂದೇನಿ. ಇನ್ನ ಫಸ್ಟ್ನೇದಾಗಿ ನೋಡ್ಬೇಕಂತಂದ್ರ, ಎಲ್ಲಿ ಇಪ್ಪತ್ತೈದು ಹಿಡ್ಕೊಂಡು ಗೊಬ್ಬರ ಬಿಡು ಸ್ಟಾರ್ಟ್ ಮಾಡೀನಿ.
ಹಾ.
ಅದಕ್ಕೆ ಮೊದಲೇನ್ ಬಿಟ್ಟಿದ್ದೆ ಅದನ್ನ ವಿಡಿಯೋದಾಗ ಹೇಳಿದ್ನಿ. ಇನ್ನು ಬಿಫೋರ್ ಫ್ಲವರಿಂಗ್ ಇಪ್ಪತ್ತೈದು ದಿನಕ್ಕೆ ನಾ ಗೊಬ್ಬರ ಬಿಟ್ಕೊಳ್ಳೋದು ಚಾಲು ಮಾಡೀನಿ. ಅಲ್ಲಿ ಹಿಡ್ದ ಏನ್ ಬಿಟ್ಕೊಂಡಿನಿ ಅನ್ನೋದನ್ನ ಇವತ್ತು ಹೇಳತ್ತೀನಿ.
ಏನೇನ್ ಬಿಟ್ಕೊಂಡಿರಿ ಅಷ್ಟ್ ಹೇಳ್ರಿ.
ಇನ್ನು ಇಪ್ಪತ್ತೈದನೇ ದಿನಕ್ಕೆ ನಾ ಮ್ಯಾಗ್ನೀಷಿಯಂ ಡೆಫಿಷಿಯಂಟಿ ಡೆಫಿಷಿಯನ್ಸಿ ಸ್ವಲ್ಪ ಅನ್ಸಾತಿತ್ತು.
ಹ್ಮ್.
ಆ, ಎಲ್ಲಿ ಸ್ವಲ್ಪ ಹಳದಿ ಒಳಗೆ ಬರತಿತ್ತು ಇಂತ. ಅದ್ರ ಸಂಬಂಧ ನಾ ಏನ್ ಬಿಟ್ಕೊಂಡಿನಿ, ಮ್ಯಾಗ್ನೀಷಿಯಂ ಸಲ್ಫೇಟ್.
ಎಕರೆಗೆ ಎಷ್ಟ್ ಅದು?
ಎಕರೆಗೆ ಹತ್ತು ಕಿಲೋ ಬಿಟ್ಕೊಂಡೀನಿ. ಇನ್ನು ಅದ್ರ ಜೊತೆ ಏನ್ ಮಾಡ್ಕೊಂಡಿನಿ, ನಾ ಪಾಸ್ಪರಿಕ್ ಆಸಿಡ್ ಬಿಟ್ಕೊಂಡಿನಿ, ಚಲೋ ತಂಗಿ ಅಪ್ಟೇಕ್ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿ.
ಫಾಸ್ಫರ್ ಆಸಿಡ್ ಎಷ್ಟ್ ಎಕರೆಗೆ ಎಷ್ಟ್ ಬಿಟ್ರಿ?
ಅದನ್ನ ಎಕರೆಗೆ ನಾ ದೀಡ್ ಕೆ ಜಿ ಬಿಟ್ಕೊಂಡೇನಿ. ಎಕರೆಗೆ ದೀಡ್ ಕೆ ಜಿ ಪಾಸ್ಪರಿಕ್ ಆಸಿಡ್ ಮತ್ತೊಂದು ಹತ್ತು ಕೆ ಜಿ ಮ್ಯಾಗ್ನೀಷಿಯಂ ಸಲ್ಫೇಟ್ ನಾ ಬಿಟ್ಕೊಂಡೇನಿ. ಇನ್ನು ಅದೇನು ನಮ್ಗೆ ಅದಾದ ಬಳಿಕ ನಾ ಪಿ ಟಿ ಎಲ್ ಟೆಸ್ಟ್ನು ತೆಗ್ದೀನಿ. ಅಂದ್ರೆ ಗೊನಿ ಹಿಂದಿನ ಎಲೆ ಏನೈತ್ಲೆ ಅದು ನಾವು ತೆಗಿಸಿ ಪಿ ಟಿ ಎಲ್ ಟೆಸ್ಟ್ ವರ್ಷ ಆಗ್ರೋ ಕೊಟ್ಟಿದ್ವಿ. ಆ ಪಿಟ್ವೆಲ್ ಪಿಟ್ವೆಲ್ ಟೆಸ್ಟ್ ನಾವು ಈ ಗೊಬ್ಬರ ಬಿಡೋಕ್ಕಿಂತ ಮೊದಲ ತೆಗ್ಸಿದ್ವಿ ನಾವು.
ಹ್ಮ್.
ಅವಾಗ ನಾವು ಮ್ಯಾಗ್ನೀಷಿಯಂ ಡೆಫಿಷಿಯನ್ಸಿ ಬಂದಿತ್ತು. ಮತ್ತು ನಾವು ಅದಕ್ಕೆ ಹತ್ತು ಕೆ ಜಿ ಬಿಟ್ಕೊಂಡಿದ್ದಕ್ಕೂ ನಾವು ಕರೆಕ್ಟ್ ಆಗೈತೆ. ಅಲ್ಲಿಗೆ ಅದಕ್ಕೆ ಅದಕ್ಕೆ ಮ್ಯಾಚ್ ಆಗೈತಿ. ಈಗ ಆ ಡೆಫಿಷಿಯನ್ಸಿ ನಮ್ಮಲ್ಲಿ ಮುಂದೆ ಉಳಿಲಿಲ್ಲ. ಇನ್ನು ಅದಾದ ಬಳಿಕ ಇಪ್ಪತ್ತೈದು ದಿನಕ್ಕೆ ಬಿಟ್ಕೊಂಡಿನಿ. ಇನ್ನು ಮೂವತ್ತನೇ ದಿನಕ್ಕೆ ನಮ್ದು ಗೊನಿ ಸಂಖ್ಯೆ ಸ್ವಲ್ಪ ಹೆಚ್ಚೈತಿ, ನೈಟ್ರೋಜನ್ ಲೆವೆಲ್ ಜರ ಕಡಿಮೆ ಐತಿ. ಅದಕ್ಕೆ ಸಂಬಂಧ ಶೇಂಡಾ ಎಳ್ಳಿ ಸ್ವಲ್ಪ ಅಂತೇಳಿ ನೈಟ್ರೋಜನ್ ಮತ್ತು ಫಾಸ್ಫರಸ್ ಪೊಟ್ಯಾಶ್ ಒಂದು ಲೆವೆಲ್ ಮ್ಯಾಚ್ ಮಾಡ್ಕೋಬೇಕಂತೇಳಿ ಹನ್ನೆರಡು ಅರವತ್ತೊಂದು ಜೀರೋ ಬಾರ ಎಕ್ಸೆಟ್ ಜೀರೋ ಅಂತ ನಾವೇನು ಹೇಳ್ತೀವಲ್ಲ, ಮತ್ತು
ಅದು ಎಕರೆಗೆ ಎಷ್ಟ್ ಬಿಟ್ಕೊಂಡ್ರಿ?
ಎಕರೆಕ ಅದನ್ನ ಐದು ಕೆ ಜಿ ಬಿಟ್ಕೊಂಡೇವಿ.
ಹ್ಮ್.
ಇನ್ನು ಎಸ್ ಒ ಪಿ.
ಅದ್ರಾಗ ಕೂಡ್ಸೇ ಬಿಟ್ರಿ?
ಹಾಂ, ಅದ್ರಾಗ ಕೂಡ್ಸೆ ಬಿಟ್ಕೊಂಡಿನಿ ಎರಡು. ಎಸ್ ಒ ಪಿ ಏನೈತಿ, ಜೀರೋ ಜೀರೋ ಐವತ್ತೇನು ಬರ್ತೈತಿ, ಅದನ್ನ ನಾವು ಎಸ್ ಒ ಪಿ ಅಂತೀವಿ. ಅದನ್ನ ನಾವು ಎಕರೆಕ ಆರು ಕೆ ಜಿ ಮಾಡ್ಕೊಂಡೇನಿ. ಇವೆರಡು ಕಾಂಬಿನೇಷನ್ ಮಾಡ್ಕೊಂಡ ಮೂರೂ ಸ್ವಲ್ಪ ನಮಗೆ ಫಾಸ್ಫರಸ್ ಪೊಟ್ಯಾಶ್ ಲೆವೆಲ್ ಹೆಚ್ಚಬೇಕು. ನೈಟ್ರೋಜನ್ ಲೆವೆಲ್ ಹೆಚ್ಚಾಯ್ತಂದ್ರೆ ಮುಂದೆ ಕಾಳುಗಳು ಸಮಸ್ಯೆ ಬರ್ತಾವೆ. ಸ್ವಲ್ಪ ಶೇಂಡಾ ಎಳ್ಳು ಅನ್ನೋ ಸಂಬಂಧ ನಾನು ನೈಟ್ರೋಜನ್ ಲೆವೆಲ್ ಇಟ್ಕೊಂಡೆ ಇಷ್ಟು ಕಾಂಬಿನೇಷನ್ ಮಾಡ್ಕೊಂಡು ನಾನು ಬಿಟ್ಕೊಂಡೇನಿ ಎಲ್ಲಕ್ಕೆ.
ಅದಾದ ನಂತರ ಏನು?
ಅದಾದ ನಂತರ ಏನೈತಿ, ಇನ್ನು ಬಿಫೋರ್ ಫ್ಲವರಿಂಗ್ ಐತಿ. ನಾವು ರೂಟ್ ಜೋನ ಮೊದಲು ನಾವೆಲ್ಲ ಮೈಕ್ರೋರೈಸ್ ಎಲ್ಲ ಬಿಟ್ಕೊಂಡಿದ್ವಿ. ಈ ಸಲ ಏನು ಮಾಡ್ಕೊಂಡಿನಪ್ಪ ಅಂತಂದ್ರೆ, ನಾ ಗ್ರೇಪ್ ಕಿಟ್ ಅಂತೇಳಿ ಒಂದು ಜೈವ ಶಕ್ತಿದವ್ರದ್ದು ಬರ್ತೈತಿ. ಅದೊಂದು ಆರು ಕಾಂಬಿನೇಷನ್ದ ಬರ್ತಾವೆಲ್ಲ, ಬ್ಯಾಕ್ಟೀರಿಯಲ್ ಬೇಸ್ಡ್ ಐತಿ.
ಹಾಂ.
ಚಲೋ ರಿಸಲ್ಟ್ನು ಕೊಟ್ಟೈತಿ ನಮಗೆ. ಅದ್ರಾಗ ನೀವು P S B, K S B ಇವೆಲ್ಲ ಪೊಟ್ಯಾಷಿಯಮ್ ಮತ್ತು ಏನು ಫಾಸ್ಫರಸ್ ಲೆವೆಲ್ ಏನು ಇರ್ತೈತಿಲ್ಲ, ಅದನ್ನ ಅಪ್ಟೇಕ್ ಮಾಡೋ ಒಂದು ಬ್ಯಾಕ್ಟೀರಿಯಾಗಳು ಅದಾವ.
ಹಾಂ. ಹಾಂ.
ಆ ಬ್ಯಾಕ್ಟೀರಿಯಾಗಳನ್ನ ಬಿಟ್ಕೊಂಡಿವಿ. ಆ ಕಿಟ್ನ್ಯಾಗ ಅದೇನು ಆರು ಕಿಟ್ ಐತ್ಲ, ಅದ್ರಾಗ ಸೋಡೋ ಐತಿ, ಇಂಥ ಜಿಂಕ್ ಬ್ಯಾಕ್ ಐತಿ ಮತ್ತು ಧಮನನು ಐತಿ.
ಹಾಂ.
ಇವು ಆರು ಕಿಟ್ ಏನೈತಿ ಚಲೋ ಎಲ್ಲ ಬ್ಯಾಕ್ಟೀರಿಯಲ್ ಕಿಟ್ ಇರೋದ್ರಿಂದ ನಮ್ಗೆ ಚಲೋ ರಿಸಲ್ಟ್ನು ಕೊಟ್ಟವು. ಮತ್ತು ಅದ್ರ ಜೊತೆ ಮೈಕ್ರೋರೈಸ್ನು ಒಂದು ಆ ಕಿಟ್ನ್ಯಾಗ ಐತಿ. ಅದಕ್ಕೆ ವೈಟ್ ರೂಟ್ನು ಬಿಟ್ಟಾವ ನಮಗೆ.
ಅದ್ರ ಸಂಬಂಧ ಬಿಟ್ಕೊಂಡಿದ್ದೆ, ಅದು ಚಲೋ ರಿಸಲ್ಟ್ನು ಬಂತು. ಇನ್ನು ನೆಕ್ಸ್ಟ್ ಮೂವತ್ತ ನಾಲ್ಕನೇ ದಿನಕ್ಕೆ ಮೂವತ್ತ್ನಾಲ್ಕನೇ ದಿನಕ್ಕೆ ನಾ ಏನು ಬಿಟ್ಕೊಂಡಿನಿ, ನ್ಯೂಟ್ರಿಯನ್ಸ್ ಜರ ಡೆಫಿಷಿಯನ್ಸಿ ಅನ್ಸತ್ತೆ. ಗಿಡ ಸ್ವಲ್ಪ ಎಲೆ ನಾವು ಸಾಯಂಕಾಲ ನೋಡಿದಾಗ ವೀಕ್ ಅನ್ನೋದು ಸಂಜೆ ಹೇಳಿದಾಗ ಅದಕ್ಕೆ ನಾ ಕಾಂಬಿ ಮಿಕ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಕಾಂಬಿ ಏನು ಮಾಡ್ಕೊಂಡಿನಿ, ಅದು ಎಕರೆಗೆ ಒಂದು ಕೆ ಜಿ ಬಿಟ್ಕೊಂಡೆ ನಾನು ಸಾಕು.
ಅದು ಎಕರೆಗೆ ಎಟ್ ಬಿಟ್ಕೊಂಡ್? ಎಕರೆಗೆ ಒಂದು.
ಎಕರೆಗೆ ಒಂದು ಕೆ ಜಿ ಬಿಟ್ಕೊಂಡಿನಿ. ಅದು ನ್ಯೂಟ್ರಿಯನ್ಸ್ ನಾವು ಗೊಬ್ಬರ ಮ್ಯಾನೇಜ್ಮೆಂಟ್ ಈ ಥರ ಮಾಡ್ಕೊಂಡಿವಿ.
ಇದು ಮ್ಯಾಲ ಸ್ಪ್ರೇ ಮಾಡು ಅದೇ?
ಹಾಂ, ಅದ ಅದೇನು ಕಾಂಬಿ ನಾವೇನು ಮ್ಯಾಲೆ ಸ್ಪ್ರೇ ಮಾಡ್ತೀವಲ್ಲ ಅದನ್ನ ಬಿಟ್ಕೊಂಡಿನಿ.
ಕಾಂಬಿ.
ಅದರಿಂದ ಏನು ಪ್ರಾಬ್ಲಮ್ ಇಲ್ಲ, ಅದು ಚಲೋನ ಐತಿ ನೆಲಕ್ಕೆ. ಇಷ್ಟನ್ನ ಗೊಬ್ಬರ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿನಿ. ಇನ್ನು ನಾವೇನಿದೆ ಬ್ಯಾಕ್ಟೀರಿಯಲ್ ಕಿಟ್ ಬಿಟ್ಕೊಂಡಿನಿಲ್ಲ, ಅದಕ್ಕೆ ನೀವು ರೂಟ್ ಜೋನ್ ಆ್ಯಕ್ಟಿವ್ನು ಆಗ್ಯಾವ, ನಾ ತೋರಿಸ್ತೇನೆ ಅದನ್ನ. ಸೆಕೆಂಡ್ ಬರ್ರಿ ನೀವು. ಇಲ್ರಿ, ಆಲ್ರೆಡಿ ನಾ ನಿಮ್ಗೆ ವಿಡಿಯೋದಾಗ ಹಡ್ಲಾತ್ರ ಭಾಳ ಲೇಟ್ ಆಕೈತಿ ಅಂತ ಹೇಳಿ ಹಡ್ಡಿನೂ ಇಟ್ಕೊಂಡಿವಿ. ಸ್ವಲ್ಪ ಸಮೀಪ ಬರ್ರಿ. ಒಂದಾತು. ಇವೆಲ್ಲ ವೈಟ್ ರೂಟ್ ನಮ್ಮಲ್ಲಿ ಆ್ಯಕ್ಟಿವ್ ಅದಾವ,
ಇವೆಲ್ಲ ಬ್ರಷ್ ಬಂದ.
ಬಂದಾವೆ. ಹ್ಞೂ
ಇವೆಲ್ಲ ಹೊಸ ಬೇರೆ ರೀ ಪೂರಾ.
ಹೊಸ ಬೇರೆ ಇಲ್ಲಿ ನೋಡ್ಬೋದು,
ಹ್ಮ್. ಭಾಳ ಗುಮ್ಮಿಗೂ ಇಲ್ಲ.
ಭಾಳ ಗುಮ್ಮಿಗೂ ಇಲ್ಲ. ಇದೇನು ಮ್ಯಾಲಿನೊಂದು ಬೋದಿಗೆ ಏಳೆಂಟು ಇಂಚ್ ಏನು ಮಣ್ಣು ಮೆತ್ತಗೈತ್ಲೆ, ಆ ಮೆತ್ತಗೆ ಮಣ್ಣು ಇರೋದ್ರಿಂದ ಅಷ್ಟ ಇದು ಐತಿ.
ಸೈಡಿಗೆ ಬೋದಿಗೆ ಅಷ್ಟೇ.
ವೈಟ್ ರೂಟ್ ಚಲೋ ಅದಾವ.
ಇನ್ನು ನೀರು ನೀರು ಯಾವ ರೀತಿ ಬಿಟ್ಕೊಂಡ್ರಿ ಅಂತ ಹೇಳ್ರಿ.
ನೀರ ಬಿ ಯಾವ ರೀತಿ ಬಿಟ್ಕೊಂಡಿವು ಅನ್ನೋಕ್ಕಿಂತ ಮೊದಲ ಗೊಬ್ಬರ ಬಿಡ್ಲಾಕ ನಾವು ಯಾವ ಥರ ಮೆಥಡ್ ಯೂಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾ ಮೊದಲು ಹೇಳ್ತೀನಿ. ಈ ಗೊಬ್ಬರ ಆಯ್ತು, ಇವು ನಾವು ಬೇರಿನ ಸಂಬಂಧ ಇವು ಮೈಕ್ರೋರೈಸ್ ಬಿಡೋದಾಯ್ತು, ಇವೆಲ್ಲ ಬಿಡೋಕ್ಕಿಂತ ಮೊದಲು ಏನು ಮಾಡ್ತೀವಿ, ಡೈರೆಕ್ಟ್ ನೆಲಕ್ಕೆ ಒಣ ನೆಲಕ್ಕೆ ಬಿಡಂಗಿಲ್ಲ ನಾವು.
ಹಾಂ.
ಏನು ಮಾಡ್ತೀವಿ, ಮೊದಲು ಇದೇನು ಬೆಡ್ ಏನು ನಾವು ಹಾಕೊಂಡಿವಿ, ಈ ಬೆಡ್ ಕರೆಕ್ಟಾಗಿ ಮಾಯ್ಶ್ಚರ್ ಅಂದ್ರೆ ತೇವಾಂಶ ಇಟ್ಕೊಂಡಂದ್ರೆ ತೊಯ್ಸ್ಕೋತೀವಿ ಚಲೋ ಅದಂಗೆ.
ಮೊದಲು ಒಂದ್ ದಿವ್ಸ ಅಡ್ವಾನ್ಸ್ ಅನ್ರಿ.
ಹಾಂ, ಮೊದಲು ಒಂದು ದಿವಸ ಮೊದಲೇ ಇವತ್ತು ತೊಯ್ಸ್ಕೊಂಡಿ ಅಂದ್ರೆ ನಾಳೆ ಗೊಬ್ಬರ ಬಿಡ್ತೀವಿ, ಇಲ್ಲಾಂದ್ರೆ ಇವತ್ತು ಮಾರ್ನಿಂಗ್ ತೊಯ್ಸ್ಕೊಂಡಿ ಅಂದ್ರೆ ಸಂಜೆಗೆ ಬಿಡ್ತೇವೆ.
ಹಾಂ. ಹಾಂ.
ಯಾಕಂತೀರಿ, ಈಗ ಫ್ಲವರಿಂಗ್ ಸ್ಟೇಜ್ನಾಗ ಅದ ಉಳ್ಕಿ ಟೈಮ ನಡಿತೈತಿ.
ಹಾಂ.
ಫ್ಲವರಿಂಗ್ ಸ್ಟೇಜ್ನಾಗ ಏನಾಕೈತಿ, ನೀವು ಹತ್ತು ಹದಿನೈದು ನಿಮಿಷ ನೀರು ಕಟಾಕಟಿ ಬಿಡೋದ್ರಿಂದ ಮೊದ್ಲಿಂದನ ನೆಲ ಮಾಯಿಶ್ಚರ್ ಇರ್ಬೇಕು, ಜರ ತೇವಾಂಶ ಇರ್ಬೇಕು.
ಹಾಂ.
ಗೊಬ್ಬರ ಬಿಡಕ್ಕೆ ನಾವು ಯಾವ ಮೆಥಡ್ ಹೇಳ್ತೀನಿ ಅಂತಂದ್ರೆ, ಮೊದಲು ಬೋದ ತೊಯ್ಸ್ಕೊಳ್ಳೋನು. ಬೋದಿ ತೊಯ್ಸ್ಕೊಂಡು ಒಂದು ತಾಸು ನೀರು ಬಿಟ್ರು ಬೋಯ್ ತೊಯ್ದಿದ್ದು ನಿಮ್ದು. ನೀವು ಒಂದು ದಿನ ಗ್ಯಾಪ್ ಮಾಡ್ರಿ, ಮರು ದಿವ್ಸ ಬಿಡ್ರಿ, ನಿಮ್ಮ ತೇವಾಂಶ ಹೆಂಗೈತಿ ಅದ್ರ ಮೇಲೆ ಡಿಪೆಂಡ್. ನಮ್ಮ ನೆಲಕ್ಕೆ ನಾವು ಮಿನಿಮಮ್ ಒಂದು ನಲ್ವತ್ತೈದು ನಿಮಿಷ ಬಿಟ್ರೆ ನಮ್ಮ ಬೋದೆಲ್ಲ ತೊಗೊಂಡು ಬಿಡ್ತೈತಿ ಟೈಮ್.
ಹಾಂ.
ಅಷ್ಟು ನಾವು ಬಿಟ್ಕೋತೀವಿ. ನೀವು ಅದು ಯಾರು ನಮ್ಮ ವಿಡಿಯೋ ನೋಡಿ ಏನು ಬಿಡ್ತಿರ್ತಿರ್ಲ, ನಿಮ್ಮ ಬೋತ್ ಹಾಂ ನಮ್ಮ ಅವ್ರವ್ರ ಲೆಕ್ಕದ್ಲೆ ಅವ್ರು ಬಿಟ್ಕೊಂಡ್ಬಿಡ್ಬೋದು.
ಹೋದ ನಿಮ್ಮ ಲೆಕ್ಕದಲ್ಲಿ ಬಿಟ್ಕೊಂಡ್ಬಿಡು. ಅವ್ರ
ನಮ್ಮ ಲೆಕ್ಕದ್ಲೆ ಒಂದು ನಲ್ವತ್ತು ನಿಮಿಷನೇ ನಮ್ಮ ಬೋದೆಲ್ಲ ಪೂರಾ ತೊಯ್ದು ಬಿಡ್ತಾವೆ. ಅದಕ್ಕೆ ಆ ಲೆವೆಲ್ನಾಗ ಬೋದ್ ತೊಯ್ಸ್ಕೊತೀನಿ ಮಾರನೇ ದಿವಸ.
ಅವ್ರವ್ರ ಸಿಸ್ಟಮ್ ಹೆಂಗೈತಿ ಅವ್ರ.
ಅವ್ರವ್ರ ಸಿಸ್ಟಮ್ ಹೆಂಗೈತೆ ಹಂಗೆ. ಈಗ ಬರೇ ಹದಿನೈದು ನಿಮಿಷನಾಗ ಗೊಬ್ಬರ ಬಿಟ್ಟು ನಾವು ಮಳೆಗಾಲದಂಗತ್ಲೆ ಖಾಲಿ ಆಗ್ತಂದ್ರೆ ನಡೆಯಂಗಿಲ್ಲ, ನೆಲ ಒಣಗಿರ್ತೈತಿ.
ಹಾಂ.
ಏನಾಕೈತಿ, ರೌಂಡ್ ಅಲ್ಲೇ ಗಿಡ ಸುತ್ತಮುತ್ತ ತೊಂದ್ ಬಿಡ್ತೈತಿ, ಅದು ಉಳ್ಕಿದ ರೂಟ್ ಜೋನಿಗೆ ಹೋಗಂಗೇ ಇಲ್ಲ.
ಹಾಂ.
ಹಿಂಗಾಗಿ ಅದು ಎಫೆಕ್ಟಿವ್ ರಿಸಲ್ಟ್ ನಮಗೆ ಸಿಗಂಗಿಲ್ಲ. ಅದಕ್ಕೆ ನಾನು ಏನಂತೀನಿ, ಮೊದಲು ನೆಲ ಮಾಯ್ಶ್ಚರ್ ಮಾಡ್ಕೊಳ್ಳೋದು, ಆಮೇಲೆ ಗೊಬ್ಬರ ಬಿಟ್ಕೊಳ್ಳೋದು. ಇಂದ ರೂಟ್ ಝೋನಿಂದ ಇರಲಿ, ಯಾವುದೋ ಫರ್ಟಿಲೈಸರ್ ಇರಲಿ, ಆ ಥರ ನಾನು ಮಾಡ್ಕೊತೇನೆ.
ಇನ್ನು
ಇದು ನೀರಿಂದ ಯಾವ್ಯಾವ್ದು?
ಹ್ಞೂ ನೀರಿನ ದಟ್ಟ ನಾವು ಮಾತಾಡ್ಬೇಕಿತ್ತು.
ಹ್ಮ್.
ನಾವು ಏನು ಮೊದಲ ದಂಡೆ ಹಿಡ್ದನ ಹೇಳ್ತೇನೆ, ಒಂದೇ ಹಿಡ್ದ ಮಳೆ ಚಲೋ ಆಗೈತಿ ಈ ಸಲ.
ಹಾಂ, ಮಳಿ ಫುಲ್.
ಹಾಂ, ನಾವು ಕಿಲಸ್ ತೆಗಿತ ನಾನು ನಾವು ಏನು ಮೊದಲು ಫಾಸ್ಫರಿಕ್ ಆಸಿಡ ಜರ ರೂಟ್ ಆ್ಯಕ್ಟಿವ್ ಮಾಡ್ಕೊಳಕ್ಕೆ ಏನು ಬಿಟ್ಟಿವಲ್ಲ ರೂಟ್ ಅದೆಲ್ಲ, ಅವಷ್ಟು ಬಿಟ್ರೆ ಮೈಕ್ರೋರೈಸ್ ಬಿಟ್ರೆ ನಾವು ಮುಂದೆ ಗೊಬ್ಬರ ಸ್ವಲ್ಪ ಒಂದು ಐವತ್ತೆರಡು ಮೂವತ್ತ್ನಾಲ್ಕು ಆತು. ಈ ಗೊಬ್ಬರ ಕೊಡೋ ಸಂಬಂಧ ಅಷ್ಟೇ ನಾವು ನೀರು ಬಿಟ್ಕೊಂಡಿವಿ.
ಹಾಂ.
ಅದಾದ್ಮೇಲೆ ಕಿಲಸ್ ತೆಗಿತಾನ ಒಂದು ಹದಿಮೂರು ಹದಿನಾಲ್ಕು ದಿನ ಬರುತ್ತಾನ.
ಹಾಂ.
ಆಲ್ರೆಡಿ ಮಳೆಯಾಗಿ ನೆಲ ಹಸಿ ಐತಿ, ಇನ್ನು ನೀರು ಕೊಟ್ರೆ ಹೂ ನೈಟ್ರೋಜನ್ ಲೆವೆಲ್ ಹೆಚ್ಚೈತೆ ಅಂದ್ರೆ ಹೂ ಕರಗೋ ಚಾನ್ಸಸ್ ಹೆಚ್ಚಿರುತ್ತೆ.
ಹಾಂ.
ಆ ಒಂದು ಕಾರಣಕ್ಕಾಗಿ ನಾ ಹದಿಮೂರು ಹದಿನಾಲ್ಕು ದಿವ್ಸ ತನಕ ನೀರು ಕೊಟ್ಟಿರಿ.
ಬ
ಅದೇನು ನಾಲ್ಕು ಇದ್ರ ತನಕ ನಾ ಬಿಟ್ಕೊಂಡೇನಿ, ಅದು ಅಷ್ಟೇ ಕರೆಕ್ಟ್. ಅಲ್ಲಿ ಹಿಡ್ದು ನಾ ನೀರು ಬಿಟ್ಕೊಂಡಿಲ್ಲ ನನ್ನ ಪಡಕ. ಇನ್ನು ಕೆಲವೊಂದಷ್ಟು ಮಡ್ಡಿ ಜನ ಇರ್ತದೆ, ಅವ್ರು ಅವ್ರ ನೆಲಕ್ಕೆ ತಕ್ಕಂಗೆ ಅವ್ರು ನೀರು ಬಿಟ್ಕೋಬೇಕಾಗ್ತದೆ. ಇಂತ ಇನ್ನು ಮುಂದೆ ಕಿಲಸ್ ತೆಗೆದ ಬಳಿಕ ನಾ ಏನು ಹದಿನೆಂಟು ದಿನಕ್ಕೆ ಬಿಟ್ಕೊಂಡೇನಿ ಗೊಬ್ಬರ ಹೇಳೀನಿ, ಅದು ಅವಾಗಷ್ಟು ನಾ ನೀರು ಬಿಟ್ಕೊಂಡೀನಿ. ಅಲ್ಲಿ ಹಿಡಿದು ಎಲ್ಲಿ ತನಪ ಅಂತಂದ್ರೆ ನಾ ಇಪ್ಪತ್ತೈದು ಇಪ್ಪತ್ತಾರು ದಿನ ತನಕ ನನ್ನ ನೀರು ಲೆವೆಲ್ ಸ್ವಲ್ಪ ಹೆಚ್ಚೈತಿ.
ಹಾಂ.
ಇವತ್ತು ನಾನು ಬೆಡ್ ತೊಯ್ದು ಸ್ವಲ್ಪ ಕರೆಕ್ಟ್ ಸಫಿಷಿಯೆಂಟ್ ನೀರು ನೆಲ ನೀರು ಅನ್ನೋ ತನಕ ಬಿಟ್ಕೊಂಡೇನಿ. ಯಾಕಂತಂದ್ರೆ ಮುಂದೆ ಹೋಗಿ ನೀರು ಸ್ವಲ್ಪ ಕಡಿಮೆ ಮಾಡ್ಬೇಕಾಗತ್ತೆ.
ಹ್ಮ್.
ಈಗ ಅಲ್ಲಿ ತನಕ ನೆಲನೂ ಕರೆಕ್ಟಾಗಿ ಶಿಸ್ತಂಗೆ ತೊಯ್ಸ್ಕೊಂಡ್ವಿ ಅಂತಂದ್ರೆ ಎಲ್ಲ ರೂಟ್ನು ಆ್ಯಕ್ಟಿವ್ ಆಕ್ಕವು.
ಹ್ಮ್.
ಮುಂದೆ ನೀರು ಜರ ನಾವು ಫ್ಲವರಿಂಗ್ ಸ್ಟೇಜ್ನಾಗ ಕಡಿಮೆ ಮಾಡ್ತೀವಿ. ಇನ್ನು ತಾಸು ಬಿಡತ್ತಂದ್ರೆ ನಾವು ಫ್ಲವರಿಂಗ್ ಸ್ಟೇಜ್ನಾಗ ಅರ್ಧ ತಾಸು ಬಿಡ್ತೇನೆ, ನಲ್ವತ್ತು ನಿಮಿಷ ಅರ್ಧ ತಾಸು ಹಿಂಗೆ.
ಹಾಂ. ಹಾಂ.
ಎಷ್ಟು ನೆಲ ನಾವು ನೀರು ಯಾವ ಥರ ಬಿಡ್ಬೇಕು, ಹಂಗೆ ಕೆಸರು ಐತೆ ಅಂತೇಳಿ ಇಷ್ಟು ದಿನಕ್ಕೆ ಬಿಡಬೇಕಂತೇಳಿ ಬಿಡೋದೇನಿಲ್ಲ.
ಹಾಂ.
ನೆಲ ಈಗ ಮಣ್ಣು ಮುಟ್ಗಿ ಮಾಡಿ ಹಿಡಿದ್ರೆ ನಾನು ನಿಮ್ಗೆ ತೋರಿಸ್ತೀನಿ, ಈ ಥರ ಮೂಟಿಗೆ ಆಗಾದಿತ್ತಂದ್ರೆ ಹಿಂಗೆ ಬಿಡ್ಬೇಕು.
ಹ್ಮ್.
ಅದು ಬಿಡಿಸ್ರ ಇದು ಮಾಯಿಶ್ಚರ್ ಅಂತ.
ಹಾಂ. ಹಾಂ.
ಕೆಸರು ಹಿಂಗೆ ಉಂಡು ಹಿಡ್ಯಾತಂದ್ರೆ ಅದು ಇನ್ನು ನೀರಿಗೆ ಬಂದಿಲ್ಲ ಅಂತ ಅರ್ಥ.
ಅದು ಹ್ಮ್ ನೀರು ಬಿಟ್ಟು ಉಪಯೋಗ ಇಲ್ಲ ಅವಾಗ.
ನೀರು ಬಿಟ್ಟು ಉಪಯೋಗ ಇಲ್ಲ ಅವಾಗ.
ಹ್ಮ್.
ನೆಲ ಮಣ್ಣು ಉದುರಾಗಬೇಕು ಹೊಳ್ಳಿ, ಉದುರಾಗಬೇಕು ಹೊಳ್ಳಿ ನೀರು ಬಿಡುವು.
ಉದುರ ಉದುರ ಆದ ಬಳಿಕ ನೀರು. ಹ್ಮ್.
ನೆಲ ಆರ್ಬೇಕು ಸ್ವಲ್ಪ, ಆರಿ ಸ್ವಲ್ಪ ಗಾಳಿ ಆಡ್ತಂದ್ರೆ ಏನಾಕೈತಿ, ಇದ್ದಿದ್ದು ಗೊಬ್ಬರನು ಚಲೋ ತಗೋತಾವು, ಇದ್ದಿದ್ದು ನೀರ್ನು ಸಫಿಷಿಯೆಂಟ್ ಗಿಡಕ್ಕೆ ಯೂಸ್ ಆಕೈತಿ.
ಹಾಂ.
ಇನ್ನು ಫ್ಲವರಿಂಗ್ ಸ್ಟೇಜ್ನಾಗ ಕೆಲವೊಂದಿಷ್ಟು ಮಂದಿ ಹೇಳ್ತಾರು ನೀರು ಕೊಡಬಾರ್ದು ಭಾಳ ಅಂತೇಳಿ. ನೀರು ಕೊಡ್ಬೇಕಾಕೈತಿ, ಯಾಕಂದ್ರೆ ನಾವು ಫೋಟೋಸಿಂಥಸಿಸ್ ಗಿಡ ಆಹಾರ ತಯಾರು ಮಾಡ್ಕೋಬೇಕಂತಂದ್ರೆ ನೀರು ಕೊಡಬೇಕಾಗ್ತೈತಿ. ಎಷ್ಟು ಹತ್ತವ ಅಷ್ಟೇ ನೀರು ಕೊಡೋದು. ನಾ ಕೊಟ್ಟೇನಿ ಅರ್ಧ ತಾಸು ಕೊಟ್ಟೇನು ಅಂತೇಳಿ ನೀವು ಅರ್ಧ ತಾಸು ಕೊಡೋದು ಅಂತ ನಾ ಹೇಳೋದಿಲ್ಲ. ನಿಮ್ಮ ನೆಲ ಮಾಯಿಶ್ಚರ್ ಇರ್ಬೇಕು, ತೇವಾಂಶ ಇರ್ಬೇಕು, ಅಷ್ಟು ಕೊಡ್ಬೇಕು. ನಾ ಫ್ಲವರಿಂಗ್ ಸ್ಟೇಜ್ನಾಗ ಮೊದಲೆಲ್ಲ ತಾಸು ತಾಸು ಫುಲ್ ನೀರು ಉಟ್ಕೋತ ಬಂದಿದ್ನಿ. ನಾ ಅರ್ಧ ಅರ್ಧ ತಾಸು ಅದು ಹೆಂಗೆ ನೆಲ ಆರಿಸಿ ಆರಿಸಿ ನೀರು ಕೊಟ್ಟೇನಿ. ಫುಲ್ ಒಬ್ಬೊಬ್ರು ಏನು ಮಾಡ್ತಾರೆ, ಕಟ್ ಇಡ್ತಾರೆ, ಕಟ್ ಹಿಡಿದ್ರಿಂದ ಡ್ರಾಪಿಂಗ್ ಚಾಲು ಆಕೈತಿ.
ನೀರು ಹೆಚ್ಚು ಬಿಡೋದ್ರಿಂದ ಡ್ರಾಪಿಂಗ್ ಆಕೈತಿ ಸರ್.
ನೀರು ಅತಿ ಹೆಚ್ಚಾತಂದ್ರೂ ಡ್ರಾಪಿಂಗ್ ಆಕೈತಿ.
ಹಾಂ.
ಅದು ನೀರಿಂದ ನೀವು ಕೊಳ್ಳೆ ರೋಗಕ್ಕೂ ನೀರು ಅತಿ ಹೆಚ್ಚಾದ್ರೆ ಅದಕ್ಕೂ ಕಾರಣ ಆಕೈತಿ. ಸೊ ನೀರಿನ ಮ್ಯಾನೇಜ್ಮೆಂಟ್ ಹೆಂಗೈತಿ, ಈಗ ಯಾರೋ ಹೇಳ್ತಾರತ್ತೇಳಿ ನೀರು ಹೆಚ್ಚು ಬಿಡೋದು, ಯಾರೋ ಹೇಳ್ತಾರತ್ ನೀರು ಕಟ್ ಮಾಡೋದು ಅಂತಲ್ಲ. ನಮ್ಮ ನೆಲದಾಗ ಈಗ ನಾವು ಎಷ್ಟು ವರ್ಷದಿಂದ ನಾವು ಎಕ್ಸ್ಪೀರಿಯನ್ಸ್ ಐತಿ, ನಮಗೆ ಅನುಭವ ಐತ್ಲೆ, ಅದು ನಮ್ಗೆ ಗೊತ್ತೈತಿ, ಮತ್ತೊಬ್ರಿಗೆ ಗೊತ್ತಿರಂಗಿಲ್ಲ ನೀರು ಯಾವ ಲೆವೆಲ್ ಮಾಯ್ಶ್ಚರ್ ಇಟ್ಕೋತೈತಿ ಅಂತೇಳಿ.
ಹಾಂ.
ಆ ಲೆಕ್ಕದ ಮೇಲೆ ನಾವು ನೀರು ಬಿಟ್ಕೋಬೇಕಾಗತ್ತೈತಿ.
ಹಾಂ.
ಏನು ನಾ ಬಿಟ್ಕೊಂಡಿದ್ದು ನಾ ನಿಮಗೆ ಹೇಳೀನಿ, ಮೊದಲು ತಾಸು ತಾಸು ಫುಲ್ ಬಿಟ್ಕೋತ ಬಂದಿದ್ದೆ, ಇದು ಅರ್ಧ ಅರ್ಧ ತಾಸು ಅದು ನೆಲ ಆರ್ಸಿ ಆರ್ಸಿ ನಾ ಕೊಟ್ಟೇನಿ.
ಈ ಫ್ಲವರಿಂಗ್ ಸ್ಟೇಜ್ನಾಗ ಆದ್ರೆ ಇಷ್ಟ ನಾನು ನೀರಿನ ನಿಯಂತ್ರಣ ಮಾಡ್ಕೊಂಡೀನಿ. ಇನ್ಮ್ಯಾಲೆ ಏನೈತಿ, ಈಗ ನೋ ನಾ ಇಷ್ಟು ತನಕ ಹೇಳಿ ನೀರಿಂದ ನಾವು ಇಷ್ಟು ಮಾಡ್ಕೊಂಡಿವಿ ಅಂತೇಳಿ. ಈಗ ನೀವು ನೋಡ್ಬೋದು, ಇಲ್ಲಿ ಕಾಳು ಪೂರಾ ಸೆಟ್ ಆಗೈತಿ, ಇಲ್ಲಿ ತೋರಿಸ್ತು. ಇಷ್ಟು ಪೂರಾ ಕಾಳು ಸೆಟ್ಟಿಂಗ್ ಆಗೈತಿ. ಇನ್ನ ಸ್ವಲ್ಪ ತಿನ್ನಿಂಗ್ ಆಗು ಲೆವೆಲ್ನಾಗು ಅದಾವ ಒಳಗೆ ಒಂದೊಂದು ಗೊನಿಗಳ.
ಈ ಈಗ ಎಷ್ಟು ಪರ್ಸ್ ಪರ್ಸೆಂಟೇಜ್ ಆದಂಗೆ?
ಈಗ ಒಂದು ನಮ್ದು ಸೆವೆಂಟಿ ಫೈವ್ ಪರ್ಸೆಂಟ್ ಏನೈತಿ ಪೂರಾ ಸೆಟ್ಟಿಂಗ್ ಆಗೈತಿ ಕಾಳು, ಅದ್ರದ್ದು ಏನು ತೊಂದರೆ ಇಲ್ಲ.
ಹಾಂ.
ಇನ್ನೇನೈತಿ ಸ್ವಲ್ಪ ಕಾಳು ಸೆಟ್ಟಿಂಗ್ ಆಗ್ಯಾವು. ಇನ್ನು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಸ್ವಲ್ಪ ಬೇರೆ ಡೆವಲಪ್ಮೆಂಟ್ ಚಲೋ ಆಯ್ತು ಅಂತಂದ್ರೆ ನಾವು ನೀರಿನ ಸ್ವಲ್ಪ ಪ್ರಮಾಣ ಏನು ಬಿಡೋದೈತಿ ಅದನ್ನ ಹೆಚ್ಚು ಮಾಡ್ಕೋಬೇಕಂತ ಮಾಡಿ. ಮತ್ತು ನಾವು ನಲ್ವತ್ತು ನಿಮಿಷ ಮತ್ತು ಒಂದು ತಾಸು ಲೆವೆಲಿಗೆ ಮುಂದೆ ನೀರಿನ ಪ್ರಮಾಣ ಸ್ವಲ್ಪ ಹೆಚ್ಚು ಗಿಡಕ್ಕೆ, ಅವಾಗ ನಾವು ನೀರಿನ ಪ್ರಮಾಣ ಹೆಚ್ಚು ಮಾಡ್ಕೋಬೇಕು ಅನ್ನೋ ಪ್ಲ್ಯಾನ್ ನಾವು ಇದೀವಿ.
ಹಾಂ. ಆಯ್ತು, ಇನ್ನು ನೆಕ್ಸ್ಟ್ ವಿಡಿಯೋ ಒಟ್ಟು ಇವು ಪೂರ್ತಿ ಎಲ್ಲ ಥರ ಸೆಟ್ಟಿಂಗ್ ಆದ್ಬೇಕು ಮಾಡಿ.
ಹಾಂ, ಈಗ ಸೆಟ್ಟಿಂಗ್ ಆದ ಬಳಿಕ ಏನೈತಿ ಅದನ್ನ ಔಷಧನೂ ನಾವು ಹೇಳ್ತೀವಿ ಮತ್ತೆ ಏನು ತಗೋತೀವಿ ಅಂತೇಳಿ.
ಹಾಂ.
ಇನ್ನೇನೈತಿ ನೀರಿನ ಪ್ರಮಾಣ ಮತ್ತು ಗೊಬ್ಬರದ ನಾ ಹೇಳೋದಿತ್ತು ಇವತ್ತು ಹೇಳೀನಿ. ಇನ್ನು ಮುಂದಿನ ವಿಡಿಯೋದಾಗ ಏನೈತಿ ಕಾಳು ಯಾಕೆ ಜಾಡಸ್ತೈತಿ ಅನ್ನೋದಕ್ಕೊಂದು ಪ್ರಾಪರ್ ರೀಸನ್ಗಳು ಏನೇನು ಅದಾವು, ಔಷಧಗಳು ಯಾವ್ಯಾವ ಅದಾವು, ಇಂಥ ಕೊಳ್ಳೆ ರೋಗ ಬರ್ಲಾಕ ಏನು ಕಾರಣ, ಅದ್ರ ಬಗ್ಗೆನೂ ನಾ ಮಾತಾಡ್ಬೇಕಂತೇಳಿ ಐತಿ ವಿಚಾರ.
ಹಾಂ. ಹಾಂ.
ಅದನ್ನು ಮುಂದಿನ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತಾನಂತ ಹೇಳಿ.
ಅದನ್ನ ಆದಷ್ಟು ದೌಡ್ ಮಾಡ್ಬೇಕು ಭಾಳ ಈಗ.
ಅದನ್ನ ಇಲ್ಲ, ಈಗ ಸ್ವಲ್ಪ ಡಿಲೇ ಆಗ್ಯಾವ, ಸ್ವಲ್ಪ ಇವು ತಿನ್ನಿಂಗ್ ಅದು ಆಗತ್ತಿದ್ದು, ಪ್ರಾಪರ್ ತಿನ್ನಿಂಗ್ ಮಾಡ್ಕೊಳ್ಳೋದಿತ್ತು. ಹಿಂಗಾಗಿ ಸ್ವಲ್ಪ ನಾವು ಔಷಧ ಮ್ಯಾನೇಜ್ಮೆಂಟ್ನಾಗ ಇದ್ದು ವಿಡಿಯೋ.
ಈಗ ಮೇನ್ ಸ್ಟೇಜ್ ಎಲ್ಲರೂ ಈಗ ಫ್ಲವರಿಂಗ್ ಅದಾವ ಈಗ.
ಹೌದು ಹೌದು, ಎಲ್ಲರೂ ಒಂದು ಎರಡು ದಿನ ನಮ್ಕಿಂತ ಮುಖಾಟಿರ್ಬೋದು, ಒಂದು ಎರಡು ದಿನ ಹಿಕಾಟಿರ್ಬೋದು. ಎಲ್ಲರೂ ಆಲ್ಮೋಸ್ಟ್ ಈ ಸ್ಟೇಜ್ನಾಗ ಅದಾರ ಈಗ.
ಈ ಸ್ಟೇಜ್.
ಈ ಸ್ಟೇಜ್ನಾಗ ಅದಾರ. ಎಲ್ಲರಿಗೆ ಸ್ವಲ್ಪ ನಾವು ಮಾಡ್ಕೊಂಡಿದ್ರ ಒಂದು ಒಂದು ಎರಡು ಅಂಶ ಹೆಲ್ಪ್ ಆದ್ರೂ, ಒಂದ್ ಎರಡು ವಿಚಾರ ಅವರಿಗೆ ಸಹಾಯ ಆದ್ರೂ ಉಳಿಸ್ಬೋದು.
ಹ್ಮ್.
ವರ್ಷದ ಬೆಳೆ ಇರ್ತೈತಿ, ಚಲೋ ಆಕೈತಿ ಅಂತ ಮಾಡಿ.
ಹ್ಮ್.
ನಮಸ್ಕಾರ.